ಈ ದೇವಸ್ಥಾನದ ಹತ್ರ ಹೋದ್ರೆ ಹಳೆ ಲವರ್ ಕಾಣಿಸಿದ್ರೆ ಏನಾಗುತ್ತೆ ಹೇಳಿ ನಿಮ್ಗೆ? ಸಚ್ ಬೋಲ್ನ. ಈಗ ನೀವು ಎಲ್ಲಾ ಮರೆತು ದೇವಸ್ಥಾನಕ್ಕೆ ಹೋಗಿರ್ತೀರ, ಹಳೆ ಲವರ್ ಕಾಣಿಸ್ತಾಳೆ, ಎಲ್ಲ ಜ್ಞಾಪಕ ಬರುತ್ತಾ ಇಲ್ಲ? ನಾನು ಸುಧಾಕರ್ ಬಗ್ಗೆ ಮಾತಾಡಬಾರ್ದು ಅಂತಿರ್ತೀನಿ, ಮೈಕೋರ್ ಸುಧಾಕರ್ ಅಂತಾರೆ, ಅದ್ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ, ಬೈದಾಕಿರ್ತೀನಿ. ಇಲ್ಲೋಡಿ, ನಾನು ಒಂದು ರಿಕ್ವೆಸ್ಟ್ ಮಾಡೋದು ನಿಮಗೆ, ನಾನೆಲ್ರಿಗೂ ನಿಮ್ಗೆ ಹೇಳಕ್ ಇಷ್ಟಪಡೋದು, ಲೋಕಸಭೆಗೆ ಹೋಗೋದು ಕನ್ಫರ್ಮ್, ನಮ್ ಸೌಮ್ಯ ಅಕ್ಕವರು ಗೆಲ್ಲೋದು ಕನ್ಫರ್ಮ್. ಅಕ್ಕ, ನಿಮ್ ತಂದೆಯವರು ರಾಮಲಿಂಗಾರೆಡ್ಡಿ ಸಾಹೇಬ್ರಿಂದ ನಾವೆಲ್ಲರೂ ಕಲಿಬೇಕಾಗಿರೋ ಪಾಠ, ಯಾರೇ ಫೋನ್ ಮಾಡಿದ್ರು ಇವತ್ತು ಕರ್ನಾಟಕದಲ್ಲಿ ಯಾವ್ದಾದ್ರು ರಾಜಕಾರಣಿ ಫೋನ್ ಎತ್ತಿ ರೆಸ್ಪಾಂಡ್ ಮಾಡಿದ್ರೆ ಅದು ಮೊದಲನೇ ರಾಜಕಾರಣಿ ರಾಮಲಿಂಗಾರೆಡ್ಡಿ ಸಾಹೇಬ್ರು. 24x7. ಇವತ್ತು ಆ ವಿಚಾರದಲ್ಲಿ ನಮ್ಗೆಲ್ಲ ವಿಧಾನಸೌಧದಲ್ಲಿ ಹೇಳ್ತಾರೆ ನೋಡ್ರಿ, ಈಗ ಒಂದೊಂದ್ಸಲ ನಾವು ಬಿಸಿಯಲ್ಲಿ ಫೋನ್ ಎತ್ತಕ್ಕಾಗಿರಲ್ಲ, ನಮ್ಗೆ ಹೇಳ್ತಾರೆ ಸಾಹೇಬ್ರನ್ನ ನೋಡ್ಕರಿ, ಎಷ್ಟೇ ನಾನೇ ಟ್ರೈ ಮಾಡಿದೀನಿ, ಒಂದ್ ನಿಮಿಷ 2 ನಿಮಿಷ ಕಾಲ್ ಬ್ಯಾಕ್ ಬರುತ್ತೆ, ಎಷ್ಟೊತ್ತಲ್ಲಾದ್ರೂ. ಇದೆಲ್ಲ ಈ ರಾಜಕಾರಣದಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬ್.